ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ನಾನು ಒಂದು 2-3 ಪ್ರಮುಖ ವಿಚಾರಗಳ ಕುರಿತು ತಮ್ಮ ಜೊತೆ ಮಾತನಾಡಬೇಕು. ಅದು ಎಷ್ಟು ಸಾಧ್ಯ ಆಗುತ್ತೋ ಗೊತ್ತಿಲ್ಲ. ಮೊದಲನೇದಾಗಿ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಹಾಗೆ SIT ತನಿಖೆ. ಈ SIT ತನಿಖೆ ಎತ್ತ ಸಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಈಗ ಸ್ಪಷ್ಟವಾಗಿ ಸುಳಿವು ದೊರಕ್ತಾ ಇದೆ. ಸೊ ಈ SIT ತಂಡದಲ್ಲಿರುವ ಅನುಚೇತ್ ಅವರು ಈಗಾಗಲೇ ಅಮೆರಿಕ ಪ್ರವಾಸ ಕೈಗೊಂಡಿದ್ದಾರೆ. ಅವರು ಈ ತಿಂಗಳ ಕೊನೆಯವರೆಗೆ ಅಮೆರಿಕದಲ್ಲಿರ್ತಾರೆ. ಹಾಗೆಯೇ SIT ಮುಖ್ಯಸ್ಥರಾಗಿರುವ ಪ್ರಣವ್ ಮೊಹಂತಿಯವರನ್ನ ಕೇಂದ್ರ ಸರ್ಕಾರಿ ಸೇವೆಗೆ ಅವರನ್ನು ತೆಗೆದುಕೊಳ್ಳುವ ಅಧಿಸೂಚನೆ ಯಾವಾಗಲೂ ಹೊರಟಿದೆ. ಅವರು ಕೇಂದ್ರಕ್ಕೆ ಹೋಗುವುದಕ್ಕೆ ಸಿದ್ಧರಾಗಿದ್ದಾರೆ. ಸೊ ಇದು ಸ್ಪಷ್ಟವಾಗಿ ಇದರ ದಾರಿ ಯಾವುದು ಅಂತ ಗೊತ್ತಾಗ್ತಾ ಇದೆ. ನ್ಯಾಯ ಸಿಗುವ ಸಂಭವ ತೀರಾ ಕಡಿಮೆ ಈ ಪ್ರಕರಣದಲ್ಲಿ. ಸೊ ಯಾರು ಗೆದ್ದಿದ್ದಾರೆ, ಯಾರು ಸೋತಿದ್ದಾರೆ ನಿಮಗೆ ಗೊತ್ತಿದೆ. ಅದರ ಜೊತೆಗೆ ಬಿಜೆಪಿ ಇದನ್ನ ಪ್ರಬಲ ರಾಜಕೀಯ ಅಸ್ತ್ರವನ್ನಾಗಿ ಬಳಸ್ಕೊತಾ ಇದೆ. ಈಗ ಅದು ರಾಜಕೀಯ ಲಾಭ ಪಡೆಯುವ ದಿಕ್ಕಿನಲ್ಲಿ ಹೆಜ್ಜೆ ಹಾಕಿದೆ. ಅದಕ್ಕೆ ಬೇಕಾದಂತ ಎಲ್ಲ ಸಹಾಯವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಈಗ 1 ಮತ್ತು 2ನೇ ತಾರೀಕು ಧರ್ಮಸ್ಥಳದಲ್ಲೇನೆ ಒಂದು ಬೃಹತ್ ಸಮಾವೇಶವನ್ನ ನಡೆಸುವುದಕ್ಕೆ ಬಿಜೆಪಿ ತೀರ್ಮಾನ ಕೈಗೊಂಡಿದೆ. ಈ ವಿಚಾರವನ್ನ ರಾಜ್ಯ ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ ಅವರು ಪ್ರಕಟಿಸಿದ್ದಾರೆ. ಸೊ ಮೊದಲನೇ ದಿನ ಸಮಾವೇಶ, ಎರಡನೇ ದಿನ ಧರ್ಮ ಜಾಗೃತಿ ಸಭೆ ಕೂಡ ನಡೀತಾ ಇದೆ. ಈ 2 ದಿನ ಕಾಂಗ್ರೆಸ್ನ ಕೆಲವರು ನಾಯಕರು ಪಾಲ್ಗೊಳ್ಳಬೇಕು ಅಂತ ನಾನು ಬಯಸ್ತೇನೆ. ಮೊದಲನೇದಾಗಿ ಉಪಮುಖ್ಯಮಂತ್ರಿಗಳನ್ನ ಅವರು ಆಹ್ವಾನಿಸಬೇಕು. ಉಪಮುಖ್ಯಮಂತ್ರಿಗಳು ಅಲ್ಲಿ ಹೋಗಿ ಸದಾ ವತ್ಸಲೆ ಮಾತೃಭೂಮಿ ಅಂತ ಹಾಡಬಹುದು. ಅವ್ರ ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಕೂಡ ಅಲ್ಲಿ ಹೋಗ್ಬೋದು. ಲಕ್ಷ್ಮೀ ಹೆಬ್ಬಾಳ್ಕರ್ ಹೋಗ್ಬೋದು. ಹಾಗೆ ತನ್ವೀರ್ ಸೇಠ್ ಅವರು ಈಗಾಗಲೇ ಅವರು ಕೂಡ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ, ಅವರು ಹೋಗ್ಬೋದು. ಹೀಗೆ ಕಾಂಗ್ರೆಸ್ ಪಕ್ಷದಲ್ಲಿರುವ ಈ ಬಿ ಗುಂಪು ಏನಿದೆ, ಹಿಂದುತ್ವವನ್ನ ಒಪ್ಪಿಕೊಂಡಿರುವ ಈ ಗುಂಪು, ಬಿಜೆಪಿಗೆ ಸಹಾಯ ಮಾಡ್ತಿರೋ ಈ ಗುಂಪು ಈ ಸಮಾವೇಶದಲ್ಲಿ ಪಾಲ್ಗೊಳ್ಳಬೇಕು ಅಂತ ನಾನು ಬಯಸ್ತೇನೆ. They should participate, open ಆಗಿ ಪಾರ್ಟಿಸಿಪೇಟ್ ಮಾಡಬೇಕು. ಯಾಕಂದ್ರೆ ಅದರ ಕೀರ್ತಿ ಇಡೀ ಈ ತನಿಖೆ ಏನಿದೆ ಇದನ್ನ ಹಕ್ಕಲು ಹೊತ್ತಿಸಿದ್ದು ಅಂತ. ಆ ಹಕ್ಕಲು ಹತ್ತಿಸಿದ ಕೀರ್ತಿ ಈ ಕಾಂಗ್ರೆಸ್ ಸರ್ಕಾರದಲ್ಲಿರುವ ಯಾರ್ಯಾರಿಗೆ ಆ ಕೀರ್ತಿ ಸಲ್ಲಬೇಕು, ಅವ್ರ ಕೀರ್ತಿ ಸಲ್ಲಲೇಬೇಕು. ಅವರನ್ನ ಕರೆದು ಧರ್ಮಸ್ಥಳದಲ್ಲಿ ಸನ್ಮಾನ ಮಾಡಬೇಕು ಅಂತ ನಾನು ಮನವಿ ಮಾಡ್ತೇನೆ. ಅದನ್ನ ಬಿಜೆಪಿಯವರು ಮಾಡಲಿ, ಹಾಗೆ ಅಲ್ಲಿಯ ದೊಡ್ಡವರು ಎಲ್ಲ ಸೇರಿ ಈ ಕಾಂಗ್ರೆಸ್ ಸರ್ಕಾರದ ಈ ಸಚಿವರನ್ನೆಲ್ಲ ಕರೆದು ಅವ್ರ ತಲೆ ಮೇಲೆ ಒಂದು ಟೋಪಿ ಮುಂಡಾಸು ಇಟ್ಬಿಟ್ಟು ಅವರಿಗೊಂದು ಶಾಲ ಹೊಚ್ಚಿಬಿಟ್ಟು ಹಾರ ಹಾಕ್ಬಿಟ್ಟು ಅವ್ರು ಸನ್ಮಾನ ಮಾಡಲಿ.
ಸೊ ಯಾಕೆಂದ್ರೆ SIT ನಾನು ಹೇಳಿದ್ನಲ್ವ, ಮೊಹಾಂತಿ ಅವರು ಹೋಗೋದಕ್ಕೆ ಸಿದ್ಧತೆ ನಡೆಸಿದ್ದಾರೆ, ಅನುಚೇತ್ ಹೊರಟಿದ್ದಾರೆ. ಆದ್ರಿಂದ ಇದೇನಾಗುತ್ತೆ ಗೊತ್ತಿಲ್ಲ. ಈಗ ಯಾರ್ಯಾರು ದೂರದಾರರಿದ್ದಾರೋ ಅವರನ್ನೆಲ್ಲ ಡ್ರಿಲ್ ಮಾಡುವ ಕೆಲಸ ಪ್ರಾರಂಭ ಆಗಿದೆ. ಸಮೀರ್ ಅವರನ್ನ ಇವತ್ತು ವಿಚಾರಣೆ ನಡೆಸಲಾಯಿತು. ಸೊ ತಿಮ್ರೋಡಿಯವರು ಹೊರಗೆ ಬಂದಿದ್ದಾರೆ. ಸೊ ಮತ್ತೆ ಅವ್ರನ್ನ ಒಳಗೆ ಕಳಿಸುವಂಥ ವ್ಯವಸ್ಥೆ ಏನಿದೆ ಅದು ನಡೀತಾ ಇದೆ. ಸೊ ಗಿರೀಶ್ ಮಠಣ್ಣ ಅವರನ್ನು ಎತ್ತಾಕೊಂಡು ಹೋಗ್ಬೋದು. ಯಾರ್ಯಾರು ಅಲ್ಲಿ ಧ್ವನಿ ಎತ್ತಾರೋ, ಸತ್ಯ ಹೊರಗೆ ಬರಲಿ ಅಂತಾರೋ ಅವರನ್ನೆಲ್ಲ ಬಡಿದು ದಬ್ಬಿ ಒಳಗೆ ಹಾಕುವಂಥ ಒಂದು ಸರ್ವಾಧಿಕಾರಿ ಮನೋವೃತ್ತಿ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಕಾಣ್ತಾ ಇದೆ. ಈ ಕಾಂಗ್ರೆಸ್ ಸರ್ಕಾರ ಬಹಳ ಸ್ಪಷ್ಟವಾಗಿ ಪೊಲೀಸರಿಗೆ ಸೂಚನೆ ನೀಡಿರಬೇಕು ಅಂತ. ಅದೇ ಕಾರಣಕ್ಕೆ ಪ್ರಾಮಾಣಿಕ ಅಧಿಕಾರಿಯಾಗಿರುವಂಥ ಅನುಚೇತ್ ಅವರು ನನಗೆ ಸಾಕಪ್ಪ ಇದು, ನಾ ಸುಮ್ಮನೆ ಅಲ್ಲಿ ಅಮೆರಿಕ ಗ್ರೌಂಡ್ ಹಾಕ ಬರ್ತೀನಿ ಅಂತ ಹೋಗಿರ್ಬೇಕು, because of pressure ಅಂತ ನನ್ಗೆ ಅನ್ಸುತ್ತೆ. ಅತಿಯಾದ ಪ್ರೆಷರು, ನೀವು ಇದೇ ರೀತಿ ತನಿಖೆ ಮಾಡಿ ಹೀಗೆ ಮಾಡಿ ಅನ್ನುವ ಪ್ರೆಷರು SIT ಮೇಲೆ ಹೆಚ್ಚಾಗ್ತಾ ಇರೋದ್ರಿಂದ ಪ್ರಾಮಾಣಿಕ ಅಧಿಕಾರಿಗಳೆಲ್ಲ ಕಾಲ್ ಕೀಳುವಂಥ ಒಂದು ಸ್ಥಿತಿ ಕಾಣ್ತಾ ಇದೆ. ಸೊ ಅದರಿಂದ ಇನ್ನು ಇಲ್ಲಿ ಯಾವುದೇ ಆಶಾವಾದವನ್ನ ಇಟ್ಕೊಳ್ಳಬೇಕು ಅಂತ ನನಗೆ ಅನಿಸ್ತಾ ಇಲ್ಲ. ಸೊ ಇನ್ನೊಂದು ನಾನು ಇವತ್ತು ನೋಡಿದ್ದು, ಯು ಸಿ that ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಹೇಳಿಕೆ RSS ವಿಷಕಾರಿ ಸಂಘಟನೆ ಅಂತ ಅವ್ರು ಹೇಳಿದ್ದಾರೆ. ಸೊ ಅವ್ರು ಹೇಳಿದ್ದೇನು, ಜನಾಂಗೀಯ ದ್ವೇಷ, ವರ್ಣಾಶ್ರಮದ ಕ್ರೌರ್ಯವುಳ್ಳ, ಆಯ್ತಾ, ನಾಜಿವಾದ ಮನುವಾದಗಳನ್ನೇ ನರನಾಡಿಯಲ್ಲಿ ಪ್ರವಹಿಸಿಕೊಂಡಿರುವ RSS ಎಂಬ ವಿಷಕಾರಿ ಸಂಘಟನೆಯನ್ನು ಕಾಂಗ್ರೆಸ್ ಪಕ್ಷ ಎಂದಿಗೂ ಶತ್ರುವನ್ನಾಗಿಯೇ ನೋಡುತ್ತದೆ ಎಂದು ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ಉಪಮುಖ್ಯಮಂತ್ರಿ DK Shivakumar ಸದನದಲ್ಲಿ RSS ಗೀತೆ ಹಾಡಿ RSS ಅನ್ನು ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಮೆಚ್ಚಿಕೊಳ್ಳುವುದಾಗಿ ಹೇಳಿದ ಬೆನ್ನಲ್ಲೇ ಸಚಿವರ ಈ ಹೇಳಿಕೆ ಹೊರಬಿದ್ದಿದೆ. ಸೊ ಒಂದು RSS ಎಂತಹ ಶಿಕ್ಷಣವನ್ನ ನೀಡ್ತಾ ಇದೆ ಎಲ್ಲರಿಗೂ ಗೊತ್ತಿದೆ. ಅವರು ಹಿಂದುತ್ವದ ಶಿಕ್ಷಣವನ್ನ ನೀಡಿ ಕೋಮುವಾದಿ ಪ್ರಜೆಗಳನ್ನ RSS ಸೃಷ್ಟಿ ಮಾಡುತ್ತೆ. RSS ಬಹುತೇಕ ಶಿಕ್ಷಣ ಸಂಸ್ಥೆಗಳು ಹಾಗೇನೆ. ಅವರು ಬೆಳಗ್ಗೆ ಏನು ಪ್ರಭಾತ್ ಪೇರಿ ಅದು ಇದು ಮಾಡ್ತಾರೆ, ಈ ಲಾಠಿ ತಿರ್ಸೋದು ಕಳಿಸ್ತಾರಲ್ಲ, ಯಾಕೆಂದ್ರೆ ಲಾಠಿ ತಗೊಂಡು ಬೇರೆಯವ್ರು ಹೊಡೀರಿ ಅಂತ. ಇವತ್ತು ಲಾಠಿ ತಿರ್ಸುವ ಕಲ್ಸುವವ್ರು ನಾಳೆ ಇನ್ಯಾವುದೋ ಗನ್ಗಳನ್ನ ಇನ್ನೊಂದನ್ನು ಕಲ್ಸಿದ್ರು ಆಶ್ಚರ್ಯ. ಅಂಥ ಸ್ಥಿತಿಯಲ್ಲಿ ಅಂಥ ಸಂಘಟನೆಯನ್ನ DK Shivakumar ಹೊಗಳಿದ್ದಾರೆ. ಸೊ ಅದು ವಿಷಕಾರಿ ಅಂತ ಈಗ ಪ್ರಿಯಾಂಕ್ ಖರ್ಗೆ ಹೇಳ್ತಾರೆ. ಪ್ರಿಯಾಂಕ್ ಖರ್ಗೆ ರಾಜ್ಯ ಸಚಿವ ಸಂಪುಟದ ಸಹೋದ್ಯೋಗಿಯಾಗಿದ್ದಾರೆ, ಅವರ ತಂದೆ AICC ಅಧ್ಯಕ್ಷರಾಗಿದ್ದಾರೆ. ನನ್ನ ಪ್ರಶ್ನೆ, ನೀವು ಈ ಸಂಘಟನೆ ವಿಷಕಾರಿ ಅನ್ನೋದು ಪರಿಗಣಿಸೋದಿದ್ರೆ ಆ ವಿಷಕಾರಿ ಸಂಘಟನೆಯ ಜೊತೆ ಗುರುತಿಸಿಕೊಳ್ಳುವಂತೆ ಮಾತನಾಡುವವ್ರಿಗೆ ಏನ್ ಮಾಡ್ತೀರಿ? ಅದಿಲ್ಲ ಅಂದ್ರೆ ನಿಮ್ದು double game, you are playing a game. ನಿಮಗೆ ನಿಷ್ಠೆ ಇಲ್ಲ. ನೀವು RSS ಏನಿದೆ ವಿಷಕಾರಿ ಅನ್ನೋದನ್ನ ಯಾರೋ ಈ ಜನರಿಗೆ ತಲೆ ತುಂಬೋದಕ್ಕೆ ಹೇಳ್ತೀರಿ ಅನ್ನೋ ತೀರ್ಮಾನಕ್ಕೆ ಬರ್ಬೇಕಾಗುತ್ತೆ. ಅದಿಲ್ಲ, ಯಾರು ರಾಹುಲ್ ಗಾಂಧಿ ಏನು ಹೇಳಿಕೆ ಕೊಟ್ಟರು, ಕಾಂಗ್ರೆಸ್ ಪಕ್ಷದ ಒಳಗಡೆ ಇರುವಂತಹ ಮನುವಾದಿಗಳು, BJP ವಾದಿಗಳು, RSS ವಾದಿಗಳನ್ನು ಹೊರಗಾಕ್ಬೇಕು ಅಂತ ಹೇಳಿದ್ರಲ್ಲ, ಅದನ್ನ ಮಾಡುವಂಥ ಧೈರ್ಯ, ಸಾಮರ್ಥ್ಯ, ಶಕ್ತಿ ದೊಡ್ಡ ಖರ್ಗೆ ಅವರಿಗಿದೆಯಾ? ಈ ಬಗ್ಗೆ ಸಣ್ಣ ಖರ್ಗೆ ಅವರು ಏನಂತಾರೆ ಅಲ್ವಾ? ಸೊ ಇದನ್ನ ಅವ್ರ ಪ್ರತಿಕ್ರಿಯೆ ಅವ್ರ ಫೇಸ್ಬುಕ್ನಲ್ಲಿ ಅದ್ರ ಬಗ್ಗೆ ಬರ್ಕೊಂಡಿದ್ದಾರೆ. ಪ್ರಬುದ್ಧ ಮತ್ತು ಸಮೃದ್ಧ ಭಾರತ ನಿರ್ಮಾಣಕ್ಕಾಗಿ ಭಾರತದ ಪ್ರತಿ ಪ್ರಜೆಯು RSSಗೆ ಹಾಕಿದ ಗಾಳಿಯೂ ನಮಗೆ ಸೋಕಬಾರದು ಎಂಬ ಪ್ರತಿ ಗಾಳಿನೂ ಸೋಕಬಾರದು ಅಂತ ಖರ್ಗೆ ಅವರು ಹೇಳ್ತಾರೆ. ಈಗಾಗಲೇ ಹಲವರಿಗೆ ಆ ಗಾಳಿ ಸೋಕಿದೆಯಲ್ಲ, ಅದಕ್ಕೇನಂತೀರಿ? ಹಲವಷ್ಟು ಜನ. ಸೊ ಈ ಧರ್ಮಸ್ಥಳದ ಇಶ್ಯೂ ಆದ್ಮೇಲಂತನೂ ಗಾಳಿ ಸೋಕದವ್ರು ಯಾರ್ಯಾರು ಅನ್ನೋದು ಗೊತ್ತಾಗಿದೆ. ರಾಜಣ್ಣನಂತ ರಾಜಣ್ಣನೇ ಆ ಸಭೆ ಧರ್ಮಸ್ಥಳ ಉಳಿಸೋ ಮೆರವಣಿಗೆ ಹೋಗಿದ್ರು, ನೋಡಿದೀವಿ. ಬೇಳೂರು ಗೋಪಾಲಕೃಷ್ಣ ಹೋಗಿದ್ರು. ತನ್ವೀರ್ ಸೇಠ್ ಇವತ್ತು ಬೇರೆ ಹೇಳಿಕೆ ನೀಡಿದ್ದಾರೆ ಅಲ್ವಾ? ಅವ್ರು ಯಾರೋ ರಂಗನಾಥ್ ಶಾಸಕರು ಅವ್ರು ಹೇಳಿದ್ದಾರೆ. So Congress has divided into two ಅಂತ. ಒಂದು ಧರ್ಮಸ್ಥಳದ ಇಂಥ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ನ್ಯಾಯಯುತ ತನಿಖೆ ನೀಡಬೇಕು ಅಂತ ಬಯಸುವವರು ಒಂದಾದ್ರೆ, ಇನ್ನೊಂದು ಇದು ಧರ್ಮಸ್ಥಳ ಈ ಹೆಣಹೂತ ಪ್ರಕರಣವೇ ಷಡ್ಯಂತರ ಅನ್ನುವ ನಿಲುಮೆಯನ್ನ ಹೊಂದಿರುವ DK Shivakumar ಮತ್ತು ಅವರ ಬೆಂಬಲಿಗರು. ಹೀಗೆ ಎರಡು ಗುಂಪುಗಳು ಕಾಂಗ್ರೆಸ್ನೊಳಗೆ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇಂಥ ಸಿಚುವೇಶನ್ ನಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಏನಿದ್ದಾರೆ, ಸೊ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪುತ್ರ, ಅವರು ಇದನ್ನು ವಿಷಕಾರಿ ಅಂತ ಏನ್ ಹೇಳ್ತಾರೆ? ಸೊ ವಿಷಕಾರಿ ಆದಂತ ಈ ಸಂಘಟನೆಗೆ ಅವರಿಗೆ ಬೆಂಬಲ ನೀಡುವ, ಅವರ ವಿಚಾರವನ್ನ ಬೆಂಬಲಿಸುವ ಜನರಿಗೆ ಏನನ್ನ ಮಾಡ್ತಾರೆ ಅದನ್ನ ಅವ್ರು ಹೇಳ್ಬೇಕಲ್ವಾ? ನೋಡಿ, ಅವರ ಇನ್ನೊಬ್ರು, ನಾನು ನಿಮ್ಗೆ ಹೇಳ್ದೆ, ಡಾಕ್ಟರ್ HD Ranganath ಅವರು ಏನ್ ಹೇಳ್ತಾರೆ ಕೇಳಿ. RSSನ ನಮಸ್ತೆ ಸದಾವತ್ಸಲೆ ಮಾತೃಭೂಮಿ ಪ್ರಾರ್ಥನಾ ಗೀತೆ ತುಂಬಾ ಚೆನ್ನಾಗಿದೆ. ಏನ್ ಹೇಳಿ? ಪ್ರಾರ್ಥನಾ ಗೀತೆ ತುಂಬಾ ಚೆನ್ನಾಗಿದೆ ಎಂದು ಕಾಂಗ್ರೆಸ್ ಶಾಸಕ ಡಾಕ್ಟರ್ HD Ranganath ಗುಣಗಾನ ಮಾಡಿದ್ದಾರೆ. ಪಟ್ಟಣದಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, DK Shivakumar ಅವರು RSS ಗೀತೆ ಹಾಡಿದರೆ ತಪ್ಪೇನು ಅಂತ ಪ್ರಶ್ನಿಸಿದರು. ಅಧಿವೇಶನದಲ್ಲಿ ಉಪಮುಖ್ಯಮಂತ್ರಿ ಈ ಗೀತೆಯ ಕೆಲ ಸಾಲು ಹಾಡಿದ ನಂತರ ನಾನು ಓದಿದೆ. ಹುಟ್ಟಿದ ಭೂಮಿಗೆ ನಮಸ್ಕಾರ ಮಾಡಿ ಎಂಬ ಅರ್ಥದಲ್ಲಿದೆ, ಯಾವುದೇ ತಪ್ಪು ಕಾಣಿಸುತ್ತಿಲ್ಲ. ಕಾಂಗ್ರೆಸ್ ಜಾತ್ಯತೀತ ಪಕ್ಷ, ಬಿಜೆಪಿ ಸಿದ್ಧಾಂತಕ್ಕೂ ನಮ್ಮ ಸಿದ್ಧಾಂತಕ್ಕೂ ಹೊಂದಾಣಿಕೆ ಆಗದು. ಆದರೆ ಬೇರೆ ರಾಜಕೀಯ ಪಕ್ಷಗಳು ಮತ್ತು ಇತರ ಮನುಷ್ಯರಲ್ಲಿರುವ ಒಳ್ಳೆಯದನ್ನು ಸ್ವೀಕರಿಸಬೇಕು. ಅಂದರೆ ಇವರ ಪ್ರಕಾರ RSS ಒಳ್ಳೆಯದು ಅಂತ. ಎರಡು ಆಗ್ಬೇಕು. ಒಂದು, ಈ ರೀತಿಯ ಅಭಿಪ್ರಾಯ ಇರುವವರು ತಮ್ಮ ಮನಸ್ಥಿತಿಗೆ ಸರಿಯಾಗಿ ಹೋಗಿ ಅದಕ್ಕೆ ಆ ಪಕ್ಷಕ್ಕೆ ಸೇರ್ಕೋಬೇಕು. There is only way they will have to come up. Otherwise ಅವರನ್ನ ಪಕ್ಷದ ಸಿದ್ಧಾಂತಕ್ಕೆ ವಿರುದ್ಧವಾಗಿದ್ದಾರೆ ಅಂತ ಅವರನ್ನ ಪಕ್ಷದಿಂದ ಎತ್ತಾಕ್ಬೇಕು. ಆವಾಗ ಪಕ್ಷ ಮತ್ತು ಅವರ ಸಿದ್ಧಾಂತ ಏನಿದೆ ಅದು ಉಳ್ಕೊಳ್ಳುತ್ತೆ, ಅದೇ ಬೇರೆ ಉಳಿಯಲ್ಲ. ಈಗ ಈ ರೀತಿಯ ಹೇಳಿಕೆಗಳು ಬಂದ ಮೇಲೆ ಕಾಂಗ್ರೆಸ್ ಇನ್ನಷ್ಟು ದುರ್ಬಲವಾಗಿದೆ.
You are supporting BJP RSS ideology. When you are supporting BJP and RSS ideology, then it is none of your business to be in Congress. There is none of you should go out. ನೀವು ಕಾಂಗ್ರೆಸ್ ಅನ್ನ ಬಿಟ್ಟು ಹೋಗ್ಬೇಕು. ಅದಿಲ್ಲ, ಕಾಂಗ್ರೆಸ್ ಒಪ್ಕೋಬೇಕು. ಬಿಜೆಪಿ ಸಿದ್ಧಾಂತ ಏನಿದೆ ಅದನ್ನ RSS ಸಿದ್ಧಾಂತವನ್ನು ನಾವು ಒಪ್ಕೊಂಡಿದ್ದೀವಿ ಮತ್ತು ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಯಾವುದೇ ವ್ಯತ್ಯಾಸ ಇಲ್ಲ. Congress will have to accept. ಈ ಮುಖವಾಡದ ರಾಜಕಾರಣವನ್ನು ಬಿಡಬೇಕು ಕಾಂಗ್ರೆಸ್ಸಿಗರು. They should leave. ಆಯ್ತಾ? ಇಂಥ ಕಾಂಗ್ರೆಸ್ ಪಕ್ಷ ಸೆಕ್ಯುಲರ್ ಅಂತ ನಂಬಿಕೊಂಡು ಮಾತನಾಡುವ ನಮ್ಮಂಥವ್ರು ಏನ್ತೀವಿ, ನಾವು ನಮ್ಮ ಕಾಲ್ನಲ್ಲಿರುವ ಚಪ್ಪಲಿಯನ್ನು ತೆಗೆದು ನಮ್ಮ ತಲೆಗೆ ನಾವೇ ಹೊಡ್ಕೋಬೇಕು. ನಮಗೆ ಬೇರೆ ದಾರಿ ಇಲ್ಲ. We believe this is secular party. So ಆ ಕಾರಣಕ್ಕೆ ನಾನು ಬಹಳಷ್ಟು ಸಲ ಹೇಳಿದೆ, ಕಾಂಗ್ರೆಸ್ ತಪ್ಪುಗಳಿದ್ರು ಕೂಡ ಹೆಚ್ಚು ನಾವು ಯಾಕೆ ಹೇಳಿಲ್ಲ, BJP will be benefited ಅಂತ. ಬಿಜೆಪಿ ಕೋಮುವಾದಿ ಪಕ್ಷ, ದೇಶವನ್ನು ಒಡೆಯುತ್ತೆ ಅದು ಅನ್ನುವ ಕಾರಣಕ್ಕೆ. ಆದರೆ ಇವತ್ತು ಈಗ ನೋಡಿದ್ರೆ ಕಾಂಗ್ರೆಸ್ ನಮ್ಗೆ ವಿಭಿನ್ನವಾಗಿ ಕಾಣ್ತಾ ಇಲ್ಲ, ಬೇರೆ ರೀತಿ ಕಾಣ್ತಾ ಇಲ್ಲ. ಈ ಸಂದರ್ಭದಲ್ಲಿ ನನಗೆ ಒಂದು ನಾನು ಹೇಳಲೇಬೇಕು. ಸೊ JDS ಅದು ಒಂದು ರೀತಿಯ ಮೌನವನ್ನು ಕುಮಾರಸ್ವಾಮಿ ಒಂದು ಹೇಳಿಕೆ ಕೊಟ್ಟಿದ್ದು, ನಮಗೇನು ಸಂಬಂಧ ಇಲ್ಲ ಅನ್ನೋ ರೀತಿ ಕೊಟ್ಟಿದ್ದಾರೆ. ಸೊ ಅವರು ಇಂಟರ್ಫಿಯರ್ ಮಾಡ್ತಾ ಇಲ್ಲ, ಹೇಳ್ತಾ ಇಲ್ಲ. I appreciate. So ಅದ್ರ ಜೊತೆಗೆ ನನಗೆ ಇನ್ನೊಂದು ಅನಿಸಿದ್ದು, ಸೊ ಕುಮಾರಸ್ವಾಮಿ ಅವರ ಆರೋಗ್ಯ ಸರಿ ಇಲ್ಲ ಅಂತ ಬಹಳ ಜನ ಹೇಳ್ತಾ ಇದ್ದಾರೆ. ಅವರ ಆರೋಗ್ಯ ಸರಿ ಆಗ್ಬೇಕು, ಕುಮಾರಸ್ವಾಮಿ ಅವರು ಇರಬೇಕು. That is what I believe. ರಾಜಕಾರಣದಲ್ಲಿ ಇರಬೇಕು. ಆದರೆ ಅವರು ತಮ್ಮ ರಾಜಕೀಯ ಸಿದ್ಧಾಂತ ಏನಿದೆ, ಜನತಾ ಪರಿವಾರದ ಮೊದಲ ಸಿದ್ಧಾಂತ ಏನಿತ್ತು, ಮೂಲಭೂತ ಮೂಲ ಸಿದ್ಧಾಂತ, ಅದಕ್ಕೆ ಬದ್ಧರಾಗಿರ್ಬೇಕು ಅಂತ. ಅವಾಗೊಂದು ಅಲ್ಟರ್ನೇಟಿವ್ ಸೃಷ್ಟಿಯಾಗುತ್ತೆ. ಅದಿಲ್ಲ ಅಂದ್ರೆ ಅವರು ಬಿಜೆಪಿಯ ಬಾಲಂಗೋಚಿ ಆದ್ರೆ ಪ್ರಯೋಜನ ಇಲ್ಲ. ಆದ್ರೆ ವೈಯಕ್ತಿಕವಾಗಿ ಅವರ ಆರೋಗ್ಯ ಸುಧಾರಿಸಬೇಕು ಅಂತ ಬಯಸುವವನು ನಾನು. ಅವರ ಜೊತೆ ಹಲವು ವರ್ಷಗಳ ಸಂಪರ್ಕ ಇದೆ ನನಗೆ, ಆಯ್ತಾ. ನಾನು ಸುಮಾರು ಅವ್ರನ್ನ ಪ್ರಥಮ ಬಾರಿ ನೋಡಿದ್ದು Devegowda ರು ಮುಖ್ಯಮಂತ್ರಿ ಆದ ಆ ಕಾಲಘಟ್ಟದಲ್ಲಿ ಕೂಡ, ಅವತ್ತಿಂದ ಇದೆ. ನಮ್ಮ ನಡುವೆ ಒಂಥರ ಪ್ರೀತಿ ಇದೆ, ಭಿನ್ನಾಭಿಪ್ರಾಯ ಇದೆ, ನನ್ನ ಬಗ್ಗೆನೂ ಅವರಿಗೆ ಗೌರವ ಇದೆ. ಸೊ ಅವರು ಬಿಜೆಪಿ ಜೊತೆ ಹೋದಾಗ ನಾನು ನೊಂದುಕೊಂಡವನು. ಆದರೆ ನನಗೆ ಕೂತಾಗ ಯೋಚನೆ ಮಾಡಿದಾಗ ಈಗ ಅನ್ಸೋದೇನು ಗೊತ್ತಾ ನಿಮಗೆ, ಅವರು ಬಿಜೆಪಿ ಹೋಗುವಂತೆ ವಾತಾವರಣ ಸೃಷ್ಟಿ ಮಾಡಿದವರೇ ಕಾಂಗ್ರೆಸ್ಸಿಗರು. ಅವ್ರನ್ನ ಬಿಜೆಪಿ ಒಳಗೆ ತಳ್ಳಿದ್ರು ಅವರು. ಒಂದ್ ದೃಷ್ಟಿಯಿಂದ ನೋಡಿದ್ರೆ ಓಪನ್ ಆಗಿ ಅವ್ರು ಬಿಜೆಪಿ ಹತ್ರ ಹೋದ್ರು. ಇವ್ರು ಇಲ್ಲೇ ಕಾಂಗ್ರೆಸ್ನ ಹೊರಗಡೆ ಇದೀ ಅಂದ್ಕಡೆ ಇಲ್ಲಿ ಇವರು ಬಿಜೆಪಿಗೆ ಸಪೋರ್ಟ್ ಮಾಡಿ ಅವ್ರ ಸಿದ್ಧಾಂತ ಸಪೋರ್ಟ್ ಮಾಡೋದಕ್ಕಿಂತ D K Shivakumar is sorry that HDKumarswamy is better, openly is with BJP. ನಿಮ್ಗೆ ಆ ಧೈರ್ಯ ಆದ್ರೂ ಇರ್ಬೇಕಲ್ವಾ? ನಾವು ಬಿಜೆಪಿ ಜೊತೆ ಹೋಗಿ ಬೇಡ ಅಂತ ಹೇಳ್ತಾರೆ. ಆದ್ರೆ ಒಂದು ಪಕ್ಷದ ಒಳಗಡೆ ಇದ್ಬಿಟ್ಟು ಆ ಪಕ್ಷ ಒಳಗಡೆನೆ ಕೊರೆಯುವ ಕೆಲಸ ಇದೆಯಲ್ಲ, ಅದು ಪಕ್ಷವನ್ನು ಉಳಿಸಲ್ಲ. Congress is in serious crisis. ನಾವು ಕಾಂಗ್ರೆಸ್ನ ಒಳಗಡೆ ಬಹಳಷ್ಟು ಜನ BJP RSS ಮನಸ್ಥಿತಿಯವರು ಇದ್ದಾರೆ ಅಂತ. ಸೊ ಆ ಮನಸ್ಥಿತಿಯವರು ಇರುವುದರಿಂದ ಇಂಥ ಸೃಷ್ಟಿ, ಇಂಥ ಸ್ಥಿತಿ ನಿರ್ಮಾಣ ಆಗಿದೆ ಅಲ್ವಾ? ಈಗ ನೀವು ನೋಡಿ, ಧರ್ಮಸ್ಥಳ ನನಗೆ ಶಾಕಿಂಗ್ ಆಗೋದು, ಯಾರು ದೂರ ದೂರ ಕೊಡ್ತಾರೆ ಅದ್ರ ಬಗ್ಗೆ ಮಾತನಾಡ್ತಾರೋ ಅವ್ರನ್ನ ಬಡಿದು ಒಳಗಾಗ್ತೀರಿ, ಯಾರ ಮೇಲೆ ದೂರ ಇದೆಯೋ. ಸೊ ಸೌಜನ್ಯ ಪ್ರಕರಣದ ಮೇಲೆ ದೂರಿರುವವರು, ಇನ್ನೂ ಉಳಿದ ಪ್ರಕರಣ ಪದ್ಮಲತಾ ಪ್ರಕರಣದ ಬಗ್ಗೆ ದೂರಿರುವವರು, ಯಾರು ಪದ್ಮಲತಾವನ್ನು ಎತ್ತಾಕೊಂಡು ಹೋದ್ರು ಕಾರ್ನಲ್ಲಿ ಗೊತ್ತಿರುವವರು, ಅವ್ರನ್ನ ಕರೆದು ಅಟ್ಲೀಸ್ಟ್ ಹೌದು ಅಂತ ಕೇಳುವ ಶಕ್ತಿ ಕೂಡ ಈ ಸರ್ಕಾರಕ್ಕಾಗ್ಲಿ ಈ ಮಂತ್ರಿಗಳಿಗಾಗ್ಲಿ ಇಲ್ಲ. ಎನ್ಕ್ವೈರಿ ಮಾಡುವ ಶಕ್ತಿನೇ ಇಲ್ಲ SITಗೆ. ಅವ್ರು ಏನಿದ್ರು ದೂರು ಕೊಡುವವ್ರನ್ನ ಹಿಡಿದು ಬಿಡಿಯೋದು. ಆದ್ರೆ ಈ ರೀತಿ ಮಾಡೋದ್ರಿಂದ ಸತ್ಯ ಮರೆಯಾಗುತ್ತೆ ಅಂತ ಅಲ್ಲ, ಈಗಾಗಲೇ ಜನರಿಗೆ ಗೊತ್ತಾಗಿದೆ. ಈ ಸರ್ಕಾರ you see that BJP ಜೊತೆಗೆ ಸಹಕರಿಸಿ RSS ಸಿದ್ಧಾಂತವನ್ನು ಒಪ್ಪಿಕೊಂಡು ಸತ್ಯವನ್ನು ಹುಗಿದು ಹಾಕುವ ಕೆಲಸದಲ್ಲಿ ಸರ್ಕಾರ, ಯಾರಿಗೂ ಅನುಮಾನ ಉಳಿದೇ ಇಲ್ಲ. ಅದರಿಂದ ಇವರು ಬಿಜೆಪಿಗೂ ಇವ್ರಿಗೂ ವ್ಯತ್ಯಾಸ ಇದೆ ಅಂತ ಕೂಡ ನನ್ಗೆ ಅನಿಸ್ತಾ ಇಲ್ಲ. ಈ ವಿಚಾರದಲ್ಲಂತೂ ಸಂಪೂರ್ಣವಾಗಿ ಬಿಜೆಪಿ ಸಿದ್ಧಾಂತಕ್ಕೆ ಇವರು ಮಣದಂತೆ ಕಾಣ್ತಾ ಇದೆ. ಅವರಿಗೆ ಬೇಕಾದ ರಾಜಕೀಯ ಲಾಭವನ್ನ ಇವರು ಕೊಡ್ತಾ ಇದ್ದಂತೆ ಕಾಣುತ್ತೆ. ಎನಿವೆ ನಾನು ಹೇಳಲೇಬೇಕು, ಸೆಪ್ಟೆಂಬರ್ 1, 2 ಧರ್ಮಸ್ಥಳದಲ್ಲಿ ನಡೆಯುವ ಸಮಾವೇಶದಲ್ಲಿ ಕಾಂಗ್ರೆಸ್ ಮಂತ್ರಿಗಳೆಲ್ಲ ಪಾಲ್ಗೊಳ್ಳಿ, ಎಲ್ಲ ಒಂದಾಗಿ ದೊಡ್ಡವರನ್ನ ಉಳಿಸಿದ್ದೀರಿ, ಅಂತಹ ಒಂದು ಮಹಾನ್ ಕಾರ್ಯ ಮಾಡಿದ್ದೀರಿ ತಾವು. ಆದ್ದರಿಂದ ತಾವು ಅಲ್ಲಿ ಹೋಗಿ ಸನ್ಮಾನ ಸ್ವೀಕರಿಸುವುದಕ್ಕೆ ತಾವು ಅರ್ಹರಾಗಿದ್ದೀರಿ, ತಮ್ಮನ್ನ ಸನ್ಮಾನಿಸ್ಬೇಕು ಅಲ್ಲಿ. ಸೊ ವಿಜೇಂದ್ರ ಅವರ ಜೊತೆ, BJP ನಾಯಕರ ಜೊತೆ ಪಕ್ಷ ಅಲ್ಲ ವೇದಿಕೆಯನ್ನು ಹಂಚ್ಕೊಂಡು ನಿಮ್ಮ ನಿಮ್ಮ ಹೆಗಲ ಮೇಲೆ ಒಂದು ಕೇಸರಿ ಶಾಲ ಹಾಕಬಿಡಿ, ಅದನ್ನ ಒಂದು ಮುಂಡಾಸ್ ಹಾಕೊಂಡು ಕೇಸರಿ ಶಾಲ ಹಾಕೊಂಡು, ಆಯ್ತಾ, ಜೈ ಶ್ರೀರಾಮ್ ಅಂದ್ಕೊಂಡು, ಜೈ ಮಂಜುನಾಥ ಅಂದ್ಕೊಂಡು, ಜೈ ಹೆಗ್ಗಡೆ ಅಂದ್ಕೊಂಡು ತಾವು ಇರೋದಕ್ಕೆ ಯೋಗ್ಯರಾಗಿದ್ದೀರಿ. ದಯವಿಟ್ಟು ಅದನ್ನು ಮಾಡ್ಬಿಡಿ, ಮುಖವಾಡ ಬೇಡ. ನಾವು ಇದು ಬೇರೆ ಪಕ್ಷದ ಒಳ್ಳೆಯದನ್ನು ಯಾಕೆ ಒಪ್ಕೋಬಾರದು, ಅದೆಲ್ಲ ನಾಟಕಗಳು ಯಾಕೆ ಮಾಡ್ತೀರಿ, ಚಿಲ್ಲರೆ politics. Go and join BJP ಜೊತೆ ಕೈ ಜೋಡಿಸಿ, ಎಲ್ಲರೂ ಒಂದಾಗಿ ಸತ್ಯವನ್ನ ಸಮಾಧಿ ಮಾಡಿ, ನೀವು ಒಳ್ಳೇದಾಗುತ್ತೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರೂ ನಮಸ್ಕಾರ.